ಅಣ್ಣ ಇದೇ ಅವ್ರದ್ದು ಬಾ. ನಿಮ್ಮ ಹೆಸರು ಅಣ್ಣ?
ಚಂದ್ರಶೇಖರ್ ಅಂತ.
ಊರು?
ಕಸ್ತೂರ್ ಕೊಪ್ಪಳು.
ಹಾಂ ಹಾಂ. ಎಷ್ಟಲ್ಲಾಗಿದೆ ಅಣ್ಣ?
ಆರಲ್ಲು.
ಆರಲ್ಲ? ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ ಇಲ್ಲಿ?
85,000 ಹೇಳ್ತೀನಿ.
ಎಷ್ಟು?
85.
85. ಎಷ್ಟು ಹಸು ಕಟ್ಟಿದೆ ಇದು?
ಕಟ್ಟದೆ ಒಂದು 800 900 ಕಟ್ಟದೆ.
800 900. ನಿಮ್ಮ ಹತ್ರ ನಿಮ್ಮ ಎಷ್ಟು ವರ್ಷದಿಂದ ಇದೆ ನಿಮ್ಮ ಮನೇಲಿ?
ಇದು 3 ವರ್ಷದಿಂದ.
ಹೌದಾ? Okay okay. ಹಾಂ, ಚೆನ್ನಾಗಿದೆ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
96 32 80 74 23.
ಓಕೆ. ಅವ್ರು ಮಾತಾಡಿದ್ರು. ಬಾಣ ಮಧ್ಯೆ ಬಾಣ, ಪರವಾಗಿಲ್ಲ, ನಾನು ಕೇಳ್ತೀನಿ ಬಾ.
ಹಾಂ,
ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ಮಿರ್ಲೆ. ಇದು ಕೆಆರ್ ತಾಲೂಕು, ಮೈಸೂರು ಜಿಲ್ಲೆ, ಗವಿಗೌಡ ಅಂತ.
ಹಾಂ, ನಿಮ್ಮ ಹೆಸರು? ಹಾಂ ಹಾಂ ಹಾಂ. ಇದಾ ನಿಮ್ಮದು?
ಹಾಂ, ಇದು ಹಾಂ, ಅಲ್ಲಿ ಎರಡಲ್ಲು.
ಇದು ಅಲ್ಲೂ ಎರಡಲ್ಲು. ಯಾವ ಕಾಲದಿಂದ ನೀವು ಕಟ್ಟೋದು?
ನಾವು ಮುತ್ತಾತನ ಕಾಲದಿಂದ ಕಟ್ತೀವಿ.
ಆವಾಗಿಂದಲೂ ಆ ಪರಂಪರೆ ಹಂಗೆ ಉಳಿಸ್ಕೊಂಡ್ ಬರ್ತಾ ಇದ್ದೀರಲ್ಲ.
ಹಾಂ ಹಾಂ, ಮುತ್ತಾತನ ಕಾಲದಿಂದ ಕಟ್ಕೊಂಡ್ಬಂದೀವಿ ನಾವು.
ಹಾಂ,
ಹಳ್ಳಿಕಾರ್ ದನನೇ ಜಾಸ್ತಿ ಕಟ್ಟೋದು.
ಅದೇ ಅದೇ ಹಳ್ಳಿಕಾರು ತಳಿ ನಿಮ್ಮಂಥರಿಂದನೇ ಇವತ್ತು ನೋಡ್ಲಿಕ್ಕೆ ಸಿಗೋದು.
ಹ್ಞೂ, ಬ್ರೀಡ್, ಹಾಂ ಹಾಂ, ಬ್ರೀಡು ದನಿಗೆ ಮಾಡ್ಕೊಂಬರ್ತಾಯಿದ್ದೀವಿ ಸರ್.
ಅದೇ. ರೇಟ್ ಏನು ಹೇಳ್ತೀರಾ?
ಸೈಜ್ಗೆ 1.25.
1.25. ಹಾಂ, ನಿಮ್ಮ ಮೊಬೈಲ್ ನಂಬರ್ ಸರ್ ಅಣ್ಣ?
8904392950.
ಓಕೆ ಅಣ್ಣ. ಇದ್ಯಾರ್ದು?
ಇದು ಸ್ನೇಹಿತರೇ, ಇದು ನಾಲ್ಕಲ್ಲು.
ಇದು ಎಷ್ಟು ಹೇಳ್ತಾರೆ ರೇಟು?
ಇದು 1.20 ಹೇಳ್ತಾ ಇದೆ.
1.20.
ಹಾಂ, ನಾಲ್ಕಲ್ಲು.
ನಾಲ್ಕಲ್ಲು. ಹಾಂ,
ಏ.
ನಿಮ್ದಣ್ಣ ಇದು? ಬನ್ನಿ ಪಕ್ಕ ಬನ್ನಿ. ನಿಮ್ದು ಹೋದ ವರ್ಷ ವಿಡಿಯೋ ಮಾಡಿದ್ವಲ್ಲ? ಹಾಂ, ನಿಮ್ಮ ಹೆಸರು ಅಣ್ಣ ಇನ್ನೊಂದು ಸರಿ?
ಮರಿಗೌಡ.
ಹಾಂ, ಮರೇಗೌಡರು. ಅಲ್ಲಿ ಹಾಕಿದ್ಯಾ?
ಎರಡಲ್ಲು.
ಎರಡಲ್ಲು. ಹಾಂ ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
72.
72 ಹೇಳ್ತೀರಿ. ಈಗ ಇದು ಮಾಡಿದ್ರೆ ನಿಮಗೆ ಮತ್ತೆ ಬೇಕಲ್ಲ, ತೊಗೊಂಡೋಗ್ತೀರಾ?
ಬೇಕು. ಹಾಂ, ದೊಡ್ಡದೇ.
ದೊಡ್ಡ ತೊಗೊಂಡೋಗ್ತೀರಾ? ಹಾಂ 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 ಹಾಂ. ನೀವೆಲ್ಲ ಅವತ್ತಿಂದ ಪರಂಪರೆ ಉಳಿಸ್ಕೊಂಡು ಬಂದಿದ್ದೀರಲ್ಲ, ಅದು ನಮಗೆ ದೊಡ್ಡ ಆಸ್ತಿ ಈಗ ಮುಂದಿನ ಪೀಳಿಗೆಗೆ.
ಹೌದು. ಹಾಂ,
ಹಾಂ, ಮೊಬೈಲ್ ನಂಬರ್ ಹೇಳೋಣ ಸರ್.
ಮೊಬೈಲ್ ಮಡಗಿಲ್ಲ ನಾವು, ಮಡಗಿಲ್ಲ.
ಮಡಗಿಲ್ಲಲ್ಲ? ಹಾಂ, ಇರಲಿ ಇರಲಿ.
ಈಗ ಹೊಸ ಹೊಸ ಹುಡುಗರುಗಳು ಉಟ್ಕೊಂಡಿದ್ದಾರೆ, ಆದರೆ ಇವ್ರ ಥರ ಕ್ಲಿಯರಿಟಿಯಾಗಿ ಮಾಡಕ್ಕೆ ಬರಲ್ಲ ಅವ್ರಿಗೆಲ್ಲ. ಹಾಂ.
ವ್ಯಾಪಾರ ಆಯ್ತಾ ಇದು?
ಹಾಂ, ಆಯಿತು ಸರ್.
ಯಾರ್ದು ಇದು? ಮುಂಚೆ ಯಾರು ಕೊಟ್ಟರು? ಯಾರು?
ಬೇರೆಯವ್ರ ಹತ್ರ ತಗೊಂಬಂದಿದ್ದು. ಅವರಿಲ್ಲಿ ಹಳ್ಳಿ ಮೈಸೂರು ಹತ್ರ
ಹಳ್ಳಿ ಮೈಸೂರು ಹತ್ರ ಅಂತೆ.
ಹೌದಾ? ತಗೊಂಡವರು ಯಾವೂರು?
ತಗೊಂಡವ್ರು ನಾವೇ. ನಮ್ದು ಬೆಡ್ತವ್ರಕೆರೆ, ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು.
ಹಾಂ ಹಾಂ ಹಾಂ.
ಚಿಕ್ಕಮಗಳೂರು ಡಿಸ್ಟಿಕ್.
ಎಷ್ಟು ತಿಂಗಳು ಕರುಗಳು?
ಅಣ್ಣ ಈಗ ವರ್ಷ ಆಗ್ಬಿಟ್ಟಿದೆ ಅಣ್ಣ.
ಹೌದಾ? ಓಕೆ.
ಹೆಣ್ಗರುಗಳು.
ಹೆಣ್ಗರುಗಳು ಕೆಲಸ ಕೆಲಸ ಮಾಡಿದ್ದಾವೆ.
ಕೆಲಸ ಮಾಡಿದವ. ಹಾಂ, ಮಾಡಿದವ್, ಕೆಲಸ ಮಾಡಿದವ್.
ಕೆಲಸ ಮತ್ತೆ ರೇಸ್ಗೆ
ರೇಸ್ಗೆ ನಾವು ಚಿಕ್ಕಮಗಳೂರು ತರೀಕೆರೆ ಅಂದ್ರೆ ರೇಸ್ಗೆ ಅಣ್ಣ ಇದು.
ಅಂತರ್ಗಟ್ಟೆ ಜಾತ್ರೆಗೆ ಅಂತ.
ರೇಸ್ಗೆ ಜಾಸ್ತಿ ಅಲ್ಲ ನೀವು?
ಚಿಕ್ಕಮಗಳೂರು, ಅಜ್ಜಾಂಪುರ,
ಹಾಂ, ರೇಸ್ಗೆ ಜಾಸ್ತಿ ಅದ್ರಾಗೆ ಈಗಂತೂ ಅಣ್ಣ.
ಅದೇ.
ಅಂತರಗಟ್ಟೆ ಜಾತ್ರೆ. ಇವಾಗ ಜಾತ್ರೆ ಜಾತ್ರೆ ಬಂತು ಅಂತಂದ್ರೆ
ಅಂತರಗಟ್ಟೆ ಜಾತ್ರೆ ಫೇಮಸ್. ಹೌದು, ನಾವೀಗ ತಗೊಂಡ್ ಹೋಗ್ತಾ ಇರೋದು ಅಂತರಗಟ್ಟೆ ಜಾತ್ರೆ ಹೊಡ್ಯಕ್ಕೆ.
ಹೌದಾ?
ಹಾ, ತರೀಕೆರೆಯಿಂದ ಅಂತರಗಟ್ಟೆ ಜಾತ್ರೆ ಹೊಡ್ಯಕ್ಕೆ ತಂದು ಹೋಗ್ತಾ ಇರೋದು.
ರೋಮಾಂಚನ ಎಲ್ಲ.
ಯಾವಾಗ ಅದು?
ಈಗ 16 ಫೆಬ್ರವರಿ 16ಕ್ಕಿದೆ.
16ಕ್ಕೆ.
ಹಾ,
16ಕ್ಕೆ
ಓಕೆ ಓಕೆ. ಹಾಂ, ಎಷ್ಟಾದವಣ್ಣ ಇವು
ಅಲ್ಲಿ ಮಾಡಿಲ್ಲ ಇನ್ನ.
ರೇಟು?
ರೇಟು 90 ಸರ್.
ಬೆಲೆ ಬೆಲೆ
95? ಓಕೆ. ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
9113268519.
Okay okay. ನೀವು ರೇಸ್ಗಾ ಪ್ರಾಕ್ಟೀಸ್ ಮಾಡಿಸ್ಬೇಕಾ?
ಹಾಂ, ರೇಸ್ಗೆ. ಹಾಂ, ನಾವೀಗ ಅಂತರಗಟ್ಟೆ ಜಾತ್ರೆ ಹೊಡೆದ್ಬಿಟ್ಟು ರೇಸ್ ಕಡ್ಸೋಣ ಅಂತ ತಂದು ಹೋಗ್ತಾ ಇದ್ದೇವೆ.
ರೇಸು,
ಹಾಂ ಹಾಂ ಹಾಂ.
ಹಾಂ,
ವ್ಯವಸಾಯ ಎಲ್ಲದೂ ಮಾಡ್ತೀವಿ. All in one multipurpose.
All in one. Okay okay.
ವ್ಯವಸಾಯಕ್ಕೂ ರೆಡಿ.
ಎಲ್ಲದಕ್ಕೂ ರೆಡಿ.
ಒಳ್ಳೇದು ಒಳ್ಳೇದು, ಒಳ್ಳೇದಾಗಲಿ ನಿಮಗೆ.
ಏನು ಅಂತಂದ್ರೆ ಅಂತರಗಟ್ಟೆ ಜಾತ್ರೆಗೋಸ್ಕರನೇ ಬಂದ ಇರೋದು, ತಂದು ಹೋಗ್ತಾ ಇರೋದೇ ಅದಕ್ಕೋಸ್ಕರ.
ಅದೇ ಅದೇ.
ಹಾಂ, ಜಾತ್ರೆಗೋಸ್ಕರನೇ ತಂದು ಹೋಗ್ತಾ ಇರೋದು.
ಜಾತ್ರೆಗೋಸ್ಕರ ಕೂಟ ನಿಲ್ಲಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ತಗೊಂಡಿದೀವಿ.
ಹಾಂ, ಓಕೆ ಓಕೆ. ಹಾಂ, ಮೊಬೈಲ್ ನಂಬರ್ ಹೇಳಿದ್ರಲ್ಲ?
ಹಾಂ, ಹೇಳಿ.
ಹಾಂ ಅಣ್ಣ, ಇದು ಮನೇಲಿ ಹುಟ್ಟಿದ್ದಾ?
ಹಾಂ, ಮನೆ ಹೊರಟಿದ್ದು.
ಹೌದಾ?
ಹ್ಞೂ.
ಎಷ್ಟು, ಒಂದು ವರ್ಷನಾ ಅಷ್ಟೇ?
ಹಾಂ, 10 ತಿಂಗಳು, 10 ತಿಂಗಳು.
ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ?
ಹಾಂ, ಚೆನ್ನಾಗಿ ಸಾಕಿ.
ಹಾಂ, ಏನೇ ಮೇವು ಕೊಟ್ಟಿದ್ದೀರಾ?
ಏನು ನಮ್ಮ ಹಾಲು ಇದು ಮಾಮೂಲಿಯ ಮುದ್ದೆ,
ಬರೀ ಹಾಲು, ಮುದ್ದೆ,
ಹಾಂ ಹಾಂ ಹಾಂ.
ಇದು ರವೆ ಬೂಸ ಎಲ್ಲ.
ರವೆ ಬೂಸ.
ಓಕೆ ಓಕೆ. ಇದಕ್ಕೇನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 1.20 ಹೇಳ್ತದೆ.
1.20 ಹೇಳ್ತೀರಾ? ಇದಕ್ಕೆ ಕೂಟ ಹಾಕ್ಬಿಡ್ರಿ, ಸಿಕ್ಕರೆ ಇನ್ನೂ ಚೆನ್ನಾಗಾಗ್ತದೆ.
ಹ್ಞೂ, 1.10 ಕೇಳಿದ್ರೆ ಕೊಟ್ಟೆ.
ಹೌದಾ? ಒಂದು ಹೊತ್ತು ಕೇಳಿದ್ರಾ?
ಹ್ಞೂ ಹ್ಞೂ.
ಹೌದಾ? ಹಾಂ, ಏನು ಅಷ್ಟು ಏನು ಸ್ಪೆಷಲ್ ಏನು?
ಅದು ಸ್ಪೆಷಲು ಅಂದರೆ ಇದು ಜಾತಿ ಹಲ್ಕಾರ್ ಜಾತಿ.
ಹಳ್ಕರ್ ಜಾತಿ.
ಹಾಂ, ಜಾತಿ ಮೇಲೆ ರೇಟು ಅಂತೀರಾ?
ಹಾಂ.
ಅದೇ, ಆಯ್ತಣ್ಣ.
ಯಾವ ಚಾನಲ್ನವರು?
ಹಾಂ, ಯೂಟ್ಯೂಬ್ ಚಾನಲು. ಯಾವೂರು ಅಣ್ಣ ನೀವೆಲ್ಲ?
ನಾವು
ನಮ್ಮ ಬೆಂಗಳೂರು. ಹಾಂ, ಎಲ್ಲ ನಿಮ್ಮವೇನಾ? ಎಷ್ಟು ಜೋಡಿದ್ದಾವೆ? ಎಲ್ಲ ಒಂದೇ ಊರವು? ಕೆಂಚನಹಳ್ಳಿವು. ಹಾಂ, ಎಲ್ಲ ಏನು ರೇಟ್ ಆಗಿದಾವಣ್ಣ?
ಬರ್ರಿ. ಎಷ್ಟು ಹೇಳಿ? 72?
72.
ಅಲ್ಲೂ
ಅಲ್ಲೂ ಆರಲ್ಲು.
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 ಕೆಲಸಕ್ಕೆಲ್ಲ ಹೆಂಗವೆ?
ಕೆಲ್ಸಕ್ಕೆಲ್ಲ ಚೆನ್ನಾಗಿದ್ದಾವೆ.
ಹಾಂ.
ಇವು
ಇವಿನ್ನೂ ಅಲ್ಲಿ ಹಾಕಿಲ್ವಾ?
ಇನ್ನೂ ಅಲ್ಲ ಹಾಕಿಲ್ಲ.
ಹಾಂ.
1.5.
1.5.
1.5 ಅಲ್ಲ ಹಾಕಿಲ್ಲ. ಆ ಗಾಡಿ ಮುಂದಕ್ಕೆ 1.5 ಅಲ್ಲೂ ಅಲ್ಲ ಹಾಕಿಲ್ಲ.
ಹಾಂ ಹಾಂ ಹಾಂ. ಪಾಠ ಆಗಿದಾವ ಕೆಲಸ?
ಪಾಠ ಗಾಡಿ ಉಳಕ್ಕೆ ಎಲ್ಲಕ್ಕೂ, ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲಕ್ಕೂ ಪಾಠಗಳು.
ಹಾಂ. ಹೌದೇನು?
ಹಾಂ,
ಓಕೆ. ಹಾಂ, ಮುಂದೆ ಬನ್ನಿ.
ಬನ್ನಿ ಹಂಗೆ.
ಆದರೆ ಅವನು ಉಳಕ್ಕಲ್ಲ.
ಹಾಂ ಹಾಂ.
ಇವು ನೋಡಿ 88,000.
ಇವನವೇ.
ಹೌದಾ?
ಹಾಂ, 88.
ಹಾಂ.
ಇನ್ನೂ ಅಲ್ಲಿಕ್ಕಿಲ್ಲ ಇವುವೆ.
ಇನ್ನೂ ಅಲ್ಲಿಕ್ಕಿಲ್ಲ.
ಇವು ಅಲ್ಲಿಕ್ಕಿಲ್ಲ. ಉಳಕ್ಕೆ ಗಾಡಿಗೆಲ್ಲ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಪಾಠ ಆಗಿದ್ದಾವೆ.
ಎಲ್ಲ ಪಾಠ ಚೆನ್ನಾಗಿದೆ.
ಇವನೇ ಮಕ್ರೇಗೌಡ್ರು ಮೊಮ್ಮಗನು.
ಹಾಂ ಹಾಂ.
ಹೆಂಗಸರು ಮಕ್ಕಳು ಎಲ್ಲ.
ನಿಮ್ಮ ಮೈನ ಹೆಸರು ಹೇಳ, ಮಕ್ರೇಗೌಡ್ರು ಅಂದ್ರೆ ಹೆಸರು ಅಷ್ಟೇ.
ಹಾಂ, ಇವು ಕರುಗಳು.
ಇವು
ಹಾಂ
48.
58.
ಹಾಂ.
58.
48 ಕರೆಕ್ಟಾಗಿ ಹೇಳಿದ್ರು.
58,000 ಇವು.
ಹೌದಾ?
ಇವು ಉಳಕ್ಕೆ ಇನ್ನೂ ಪಾಠ ಆಗಿಲ್ಲ.
ಪಾಠ ಆಗಿಲ್ಲ.
ಇನ್ನೂ ಉಳಕ್ಕೆ ಇನ್ನೂ ಪಾಠ ಆಗಿಲ್ಲ ಇವು.
ಅದೇ ಅದೇ. ಹಾಂ ಹಾಂ.
ಇವು ಉಳಕ್ಕೆ ಇನ್ನೂ ಪಾಠ ಆಗಿಲ್ಲ. 74.
ಎಲ್ಲ ನಿಮ್ಮೂರವೇ ಎಲ್ಲ ಲೈನ್ 74.
ಹಾಂ, ಎಲ್ಲ ನಮ್ಮವೇ ಅಣ್ಣ ತಮ್ಮದಿರು. ಹಾಂ, 74.
ಹಾಂ ಹಾಂ ಹಾಂ. ಹೌದಾ?
ಇವು ಉಳಕ್ಕೆ ಪಾಠ ಆಗಿದ್ದಾವೆ. ಇವು ಅಲ್ಲಿಕ್ಕಿಲ್ಲ.
ಹಾಂ ಹಾಂ. ಎಲ್ಲ ಹಳ್ಳಿಕಾರೆ ಬಿಡಿ.
ತಳಿ ನಾಟಿ ತಳಿ, ಇನ್ಯಾವ ತಳಿ ಇಲಾತಿ ಬಟ್ಟೆ ಏನಕ್ಕಾಯ್ತದ? ನಾಟಿ ತಳಿ ಕರ್ರಿ, ನಾಟಿ ತಳಿ.
ಹಾಂ ಹಾಂ. ಅದೇ ಅದೇ.
ಇನ್ನ ತಳಿ ನೋಡ್ರಿ, ನಿನ್ನ ನಿನ್ ಮುತ್ಕಾಗಿದ್ರೆ ನಿನ್ ಮುತ್ಕಾಗದ್ರೆ ಹೇಳಕ್ಕದ ನಾಟಿ ತಳಿ.
ಎಷ್ಟು?
45,000 ಹಾಸನದವು.
45?
ಹಾಂ, ಹಾಸನ.
ಹಾಂ ಹಾಂ.
ಹಾಸನ 45,000 ಇವು.
ಹಾಸನ ಅಂದರೆ ಹೆಂಗೆ, ಯಾವ ಥರ?
ಹಾಸನ, ಹಾಸನ ತಾಲೂಕು ಜಿಲ್ಲೆ, ಹಾಸನ ಜಿಲ್ಲೆ ನೋಡಿಲ್ವಾ ದೇವೇಗೌಡರು?
ಹಾಂ ಹಾಂ. ಅಲ್ಲ, ಸ್ವಲ್ಪ ಇದು ಇದೆಯಲ್ಲ ಅದಕ್ಕೆ ಅದೇ.
ಅದು ಕೊಳ್ಳಿರೋದಕ್ಕೆ ಅದಕ್ಕೆ ಇವು 45,000 ಕೊಟ್ಟಿರೋದು.
ಹಾಂ
ಇದು ಸ್ವಲ್ಪ ಕ್ರಾಸು ಕ್ರಾಸು ಕ್ರಾಸ್ ಇವು.
ಹಾಂ ಹಾಂ ಹಾಂ. ಪ್ಯೂರ್ ಆಗಿದ್ರೆ ಎಷ್ಟಾಗೋದು? ಪ್ಯೂರ್ ಆಗಿದ್ರೆ ಎಷ್ಟಾಗೋದು?
ಫೀವರು ಇವು ಫೀವರ್ ಆಗಿದ್ರೆ ಒಂದು 55,000 ಬೀಳವು.
ಹಾಂ, ಅದಕ್ಕೆ ಅದು ಸ್ವಲ್ಪ ಕಮ್ಮಿ ಆಗ್ತದಾ?
ಅದಕ್ಕೆ 10,000 ಕಮ್ಮಿ ಆಗಿರೋದು, ಅದಕ್ಕೆ ಬೀಳೋದು
ಹಾಂ ಹಾಂ ಹಾಂ. ಸೊ ಜಾತಿನ ಸ್ವಲ್ಪ ಕಮ್ಮಿ ಇದ್ದರೆ ಕಮ್ಮಿ ರೇಟು.
ಕಮ್ಮಿ ರೈಟು.
ಹಾಂ, ಜಾತಿ ಕುಲ ಎಲ್ಲ ಚೆನ್ನಾಗಿದ್ದರೆ ಒಳ್ಳೆ ರೇಟು.
ಹ್ಞೂ, ನೀವು ಅನುಕೂಲ ರೈಟು, ಅನುಕೂಲ ಚೆನ್ನಾಗಿದ್ರೆ ಒಳ್ಳೆ ರೇಟ್.
ಅದೇ ಅದೇ. ನಿಮ್ಮ ಹೆಸರು ಅಣ್ಣ?
ಕೃಷ್ಣೇಗೌಡ.
ಕೃಷ್ಣೇಗೌಡ್ರೆ.
ಹಾಂ,
ಹಾಂ, ಇವು ಹೇಳಿ.
95.
95?
95.
ಇನ್ನೂ ಅಲ್ಲಿ ಬಿಡಿಸಿಲ್ಲ.
ಇಲ್ಲ, ಅಲ್ಲ ಹಾಕಿಲ್ಲ ಇವು.
ಅದೇ.
ಇವು ಅಲ್ಲ ಹಾಕಿಲ್ಲ.
ಹಾಂ,
95 ಇವು. ಇವು ಅಲ್ಲ ಹಾಕಿಲ್ಲ.
ಚೆನ್ನಾಗಿದ್ದಾವೆ, ಚೆನ್ನಾಗಿ ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಕೆಲಸ ಚೆನ್ನಾಗಿದ್ದಾವೆ, ಕೆಲಸ ಚೆನ್ನಾಗಿದೆ.
ಹಾಂ, ಮೇವಿದೆ ರಾಗಿ ಹುಲ್ಲ ನೆಲ್ಲುಲ್ಲ?
ನೆಲ್ಲುಲ್ಲು, ನೆಲ್ಲುಲ್ಲು ತೌಡು ಕೊಡ್ತೀವಲ್ಲ, ರಾಗಿ ಹುಲ್ಲು ಕೊಡ್ತೀವಿ, ತಿಂತವೆ.
ಹಾಂ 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 ಹಾಂ. ರಾಗಿ ಹುಲ್ಲು ಕೊಡಲ್ವಾ? ತಿಂತವೆ, ಚೆನ್ನಾಗಿ ತಿಂತವೆ ಮೇವು.
ಕಡ್ಡಿ ಕಡ್ಡಿ ಮೇವು ಎಲ್ಲ ಚೆನ್ನಾಗಿ ತಿಂತವೆ.
ಹಾಂ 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 ಹಾಂ.
ರಾಗಿ ಹುಲ್ಲು ಕೊಟ್ಟು ತಿಂತವೆ. ಹ್ಞೂ, ಅದು ಹಿಂಡಿ, ಅದು ರವೆ ಬೂಸ, ಹಿಂಡಿ, ಕಡಲೆಕಾಯಿ ಬೂಸ ಎಲ್ಲ ಕೊಡ್ತೀವಿ.
ಮಾಮೂಲಿ ಇದು ಎಲ್ಲ ಕೊಡಲೇಬೇಕು. ಅದೇ ಅದೇ. ಹಾಂ ಹಾಂ, ಕೊಡ್ತಾ ಇರ್ತೀರಾ?
ಹಳ್ಳಿಕಾರವ್ರ ಕೊಡ್ತೀವಿ.
ಹೌದೌದು. ಹಾಂ, ಮುಂಚೆ ಬರೀ ಹುಲ್ಲು ಮಾತ್ರ ಹಾಕ್ತೀರ ಅವಾಗ, ನಾವು ಚಿಕ್ಕವರಿದ್ದಾಗ ಎಲ್ಲ ಕೊಡಲೇಬೇಕು.
ಹಾಂ, ಈಗ ಅಳ್ಜೋಳ ಕಡ್ಡಿ ಎಲ್ಲನೂ ಕೊಡ್ತೀವಿ.
ಅದೇ.
ಹುಳ ಕಟ್ತೀವಲ್ಲ, ಭೂಮಿ ಉಳುಮೆ ಮಾಡಾಗ ಎಲ್ಲನೂ ಮಾಡ್ತೀವಿ.
ಹಾಂ, ಅದೇ ಅದೇ. ಇವು ಕರುಗಳು?
ಇವು ಅವ್ರು ಕ್ಯಾಚ್ನಲ್ಲಿರೋ ಕೇಳಿ.
ಹಾಂ, ನಿಮ್ಮ ನಂಬರ್ ಹೇಳಿ, ಮೊಬೈಲ್ ನಂಬರ್ ಹೇಳಿ.
9663744571.
ಹಾಂ, ಯಾರಾದ್ರು ಬೇಕು ಅಂದರೆ ಯಾವಾಗ ಬೇಕು ಅಂದರೆ ಕೊಡಿಸ್ಕೊಡಿ, ಕರೆ ಮಾಡ್ತಾರೆ ನಮ್ಮವರು.
ಆಯ್ತು ಸರ್, ಆಯ್ತು ಆಯಿತು. ಬೇಕಾದ್ರೆ ಬರಲಿ, ಕರೆ ಮಾಡಿದ್ರೆ ನಾವು ಬರ್ತು ಕೊಟ್ಟು
ಹಾಂ ಹಾಂ. ಇವು ನಿಮ್ಮವಣ್ಣ?
ಕ್ಯಾತ್ನಳ್ಳಿ.
ಬೇರೆದವ? ಅವು ನಿಮ್ಮವಾ?
ಏನು ರೇಟಣ್ಣ ಇವು?
ಇವು 1.50 ಹೇಳ್ತಾ ಇದ್ದೀವಿ.
1.50. ಇನ್ನೂ ಅಲ್ಲಿ ಹಾಕಿಲ್ಲ?
ಹಾಂ, ಇನ್ನೂ ಅಲ್ಲ ಹಾಕಿಲ್ಲ.
ಚೆನ್ನಾಗಿದ್ದಾವೆ. ಮನೆಗೆ ಸಹ ಕೊಡ್ತಾವ ತಂದವ?
ನಾವು ಕೊಂಡ್ಕೊಂಬಂದ್ವು ಸರ್.
ಕೊಂಡ್ಕೊಂಬಂದು ಎಷ್ಟು ತಿಂಗಳು ಸಾಕಿದ್ದೀರಾ?
ನಾವು ಅಲ್ಲೇ ಒಂದು ತಿಂಗಳು ಸಾಕಿದ್ದೀವಿ.
ಒಂದು ತಿಂಗಳು.
ಹಾಂ, ಜಾತ್ರೆಗೆ ಅಂತ ತಂದು ಎರಡು ಜೊತೆ ತಗೊಂಬಂದಿದ್ದು, ಇದು ಒಂದು ಜೊತೆ ಒಂದು ಜೊತೆ.
ಜಾತ್ರೆಗೆ ಅಂತ ತಗೊಂಬಂದ್ರಾ? ಹಾಂ,
ನಾವು ನಮ್ಮದು ಅಲ್ಲಿ ಮಾಗಡಿ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ.
ಅಲ್ಲೇ ನೀವು ಅಲ್ಲಿಂದ ಇಲ್ಲಿ ಬಂದಿದ್ದೀರಾ?
ಹಾಂ, ಅಲ್ಲಿಂದ ಇಲ್ಲಿ ಬಂದಿದ್ದೀವಿ ಸರ್ ನಾವು. ಹಾಂ, ಇಲ್ಲಿ ಬಂದಿದ್ದೀವಿ ಸರ್ ನಾವು.
ಆ ಕಡೆಯಿಂದ ಎಷ್ಟು ಜನ ಬಂದಿದ್ದೀರಾ ನೀವು?
ನಾವೊಬ್ಬರೇ.
ಹೌದಾ? ಅದೇ ಅದೇ, ಯಾಕೆಂದರೆ ಆ ಕಡೆ ಕಡಿಮೆ, ಆ ಕಡೆಯಿಂದ ಬರೋರು.
ಓ ಇಲ್ಲ ಸರ್, ನಾವೇನೇ ಅಲ್ಲಿಂದ ನಾವು ಇಲ್ಲಿಗೆ ಎರಡು ಜೊತೆ ಎರಡು ಜೋಡಿ ಹಾಕಿ ಬಂದೀವಿ ಸರ್.
ವರ್ಷ ವರ್ಷ ಬರ್ತಿರ್ತೀರ ಇಲ್ಲಿ?
ಹ್ಞೂ, ಬರ್ತೀವಿ ಸರ್. ಹಾಂ
ಅದೇ ಯಾವ ಟೈಮಲ್ಲಿ ಫೋನ್ ಮಾಡ್ಕೊಂಡು ಬರ್ತೀರಾ?
ಹಾಂ, ಇಲ್ಲಿ ಜಾತ್ರೆ ಮೊಬೈಲ್ಗೆ ಹಾಕಿರ್ತಾರಲ್ಲ ಸರ್, ಅದರಿಂದ ಈಗ ನಾವು ಅಲ್ಲಿಂದ ಬಂದಿದ್ದೀವಿ ಸರ್, ಸೋಲೂರಿಂದ.
ಹಾಂ ಹಾಂ ಹಾಂ, ಅದನ್ನು ನೋಡಿಕೊಂಡು. ಖರ್ಚು ಎಷ್ಟು ಬರ್ತದೆ ಖರ್ಚು ನಿಮಗೆ ಬರೋಕ್ಕೆ?
ಈ ಟೆಂಪ ಬಾಡಿಗೆನೇ ಸರ್ ಜಾಸ್ತಿ, 10,000 ಆಗುತ್ತೆ.
ಎಷ್ಟಾಗ್ತದೆ? ಹ್ಞೂ, ಆಗ್ತದಲ್ರಿ, ದೂರ ಅಲ್ವಾ?
ದೂರ ಸರ್, 10,000 ಆಗುತ್ತೆ.
ಹಾಂ, ಮತ್ತೆ 10,000 ಬಾಡಿಗೆನೇ ಆಗ್ತದೆ ನಿಮಗೆ.
ಹಾಂ, ಬಾಡಿಗೆನೇ ಆಗುತ್ತೆ.
ಹೌದೌದು. ನಿಮ್ಮ ಹೆಸರು, ಮೊಬೈಲ್ ನಂಬರ್ ಸರಿ ಅಣ್ಣ.
ನಮ್ಮ ಹೆಸರು ರಾಜಣ್ಣ ಅಂತ. 990079798203.
ಹಾಂ, ನೋಡಿ ಅಷ್ಟು ದೂರದಿಂದ ಬಂದಿದ್ದೀರಾ.
ಹ್ಞೂ ಸರ್, ಹೌದು ಸರ್.
ಹಾಂ ಹಾಂ, ಇದಾದ್ಮೇಲೆ ನೆಕ್ಸ್ಟ್ ಯಾವ ಜಾತ್ರೆ ನೋಡ್ತಾ ಇದ್ದೀರಾ? ಯಾವ ನಿಮ್ಮದು?
ನಮ್ಮದು ಮಂಡ್ಯ.
ತಗೊಳಕ್ಕೆ ಬಂದಿದ್ದೀರಾ?
ಹೌದು ಸರ್, ಎರಡು ಜೊತೆ ಬೇಕು.
ಎಷ್ಟು ಹೊಡಿಬೇಕು? ಎರಡು ಜೊತೆ ಕೆಲಸಕ್ಕೆ.
ಕೆಲಸ
ಹಾಂ ಹಾಂ, ಎಷ್ಟಲ್ಲಿ ನಾವು?
ಎರಡಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲು
ಹಾಂ,
ಗಾಡಿಗೆ
ಮತ್ತೆ ಯಾವ ಜಾತ್ರೆ ಬರ್ತೀರಾ ಬೇರೆ?
ನಾವು
ನಾವು ಬರ್ತೀವಿ ಮುಡ್ಕೆರೆ
ಹಾಂ, ಸಿಹಳ್ಳಿ.
ಸಿಹಳ್ಳಿ, ಇದು
ಈ ಜಾತ್ರೆಗೆ.
ನಿಮ್ಮ ಘಾಟಿಗೆ ಬಂದಿದ್ದೀರಾ ಮೊನ್ನೆ?
ಘಾಟಿ,
ಹೌದಾ, ಮೊನ್ನೆ ಜೋರಿತ್ತು.
ಸಪ್ಲಮ್ಮು,
ಅದೇ ಅದೇ, ಸಪ್ಲಮ್ಮ ಇದಾದ್ಮೇಲೆ ಶುರು ಆಗುತ್ತೆ ಈಗ. ಹಾಂ, ಅದೇ ಅದೇ.
ಅದಕ್ಕೆಲ್ಲ ಹೋಯ್ತೀವಿ.
ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ.
ಹಾಂ, ನಮ್ಮದು ಯೂಟ್ಯೂಬ್ Indian Cow ಅಂತ. ಯಾವ್ರವಣ ಇವು? ಯಾವ್ರವು? ಮುಂಡೂರು. ಹಾಂ ಹಾಂ. ರೇಟು ರೇಟು 1.20. ಇವು 3 ಲಕ್ಷ. ಏನು ಏನು ರಾಯಲ್ ಅಂತ ಹಾಕಿದ್ದೀರಾ ಬೋರ್ಡು? ರೇಸ್ನವಾ? ಅದೇ ಅದೇ, ಭಾರಿ ಇದ್ದಾವೆ. ಪ್ರೈಸ್ಗಳು ಗೆದ್ದಿದ್ದಾವಾ? ಹಾಂ, ಎಲ್ಲೆಲ್ಲಿ ಹೋಗ್ತೀರಾ ಪ್ರೈಸ್ ಇದಕ್ಕೆ?
ಹೊರಗಡೆ ಎಲ್ಲ ಹೋಗ್ತೀವಿ.
ಹೊರಗಡೆ ಹೋಗ್ತಿರ್ತೀರ.
ಕಿರಣ.
ವ್ಯಾಪಾರ ಆದ್ವಣ್ಣ?
ಆಗಿಲ್ಲ, ನೋಡ್ತಾ.